ಪತಿಯು ಅನಾರೋಗ್ಯದಿಂದ ಆಸ್ಪತ್ರೆಗೆ ದಾಖಲಾಗಿರುವ ವೇಳೆ ದೇವೇಗೌಡ ಬಡಾವಣೆಯಲ್ಲಿರುವ ಬಿಲ್ಕಾಸ್ ಬಾನು ಎಂಬ ಮಹಿಳೆಗೆ ಬಡ್ಡಿದಾರನ ಕಿರುಕುಳ ಹೆಚ್ಚಾಗಿದ್ದು, ಆಸ್ಪತ್ರೆಗೆ ಖರ್ಚುಗಳನ್ನು ಪೂರೈಸಲು ಸಾಕಷ್ಟು ಹಣವಿಲ್ಲದ ಕಾರಣದಿಂದಲೇ ಕಂಗಾಲಾಗಿರುವ ಈ ಮಹಿಳೆಗೆ ಈಗ ಬಡ್ಡಿದಾರನ ಅಮಾನವೀಯತೆ ವರ್ತನೆ ಮತ್ತೊಂದು ಸಂಕಟವಾಗಿದೆ. ಬಿಲ್ಕಾಸ್ ಬಾನು ಅವರ ಹೇಳಿಕೆಯ ಪ್ರಕಾರ ಅವರು ಪಡೆದ ಸಾಲದ ಮೊತ್ತವನ್ನ ಈಗಾಗಲೇ ತೀರಿಸಿದ್ದಾರೆ. ಆದರೂ ಸಹ ಬಡ್ಡಿದಾರನು ಈಕೆಯ ಹೆಸರಿನಲ್ಲಿ ಮತ್ತೊಂದು ಚೀಟಿಯನ್ನ ಎತ್ತಿದ್ದು ಅದರ ಹಣ ಪಾವತಿಸಬೇಕೆಂದು ನಿರಂತರ ಬೆದರಿಕೆಯನ್ನ ನೀಡುತ್ತಿದ್ದಾನೆ. ನಾನು ಪೊಲೀಸರಿಗೆ ದೂರು ನೀಡಲಿಚ್ಛಿಸಿದ್ದೇನೆ, ಆದರೆ ದೂರು ನೀಡಿದ್ರೆ ನನ್ನ ಪತಿಯ ಚೆಕ್ ಅನ್ನ ಬ್ಯಾಂಕಿಗೆ ಹಾಕ್ತೇನೆ ಎಂದು ಬೆದರಿಸಿದ್ದಾನೆ ಎಂದು ನೊಂದ ಮಹಿಳೆ ಕಣ್ಣೀರನ್ನ ಹಾಕುತ್ತಾ ಮಾತನಾಡಿದರು. ಪತಿಯವರ ಸ್ಥಿತಿ ಈಗ ಅತ್ಯಂತ ಗಂಭೀರವಾಗಿದೆ. ಅವರು ಆಸ್ಪತ್ರೆಯಲ್ಲಿದ್ದಾರೆ. ಅವರ ಬದುಕು ಉಸಿರಿನ ತುದಿಯಲ್ಲಿ ನಿಲ್ತಿದೆ. ಇಂತಹ ಸಂದರ್ಭದಲ್ಲಿ ನಾನು ಏನ್ ಮಾಡಬೇಕು ಎಂಬುದೇ ನನಗೆ ಅರ್ಥವಾಗ್ತಿಲ್ಲ ಎಂದು ಬಿಲ್ಕಸ್ ಬಾನು ತೀವ್ರ ವೇದನೆಯನ್ನ ವ್ಯಕ್ತಪಡಿಸಿದರು. ಈ ಘಟನೆ ಮಾನವೀಯತೆಯ ಮೇಲೆ ಪ್ರಶ್ನೆ ಎಬ್ಬಿಸುತ್ತಿದ್ದು, ಆಡಳಿತ ಯಂತ್ರಗಳು ಹಾಗೂ ಸಹಾನುಭೂತಿಯ ಜನತೆ ಇಂತಹ ಸ್ಥಿತಿಯಲ್ಲಿರುವ ಮಹಿಳೆಗೆ ಸಹಾಯ ಮಾಡಲು ಮುಂದಾಗಬೇಕಾಗಿದೆ.
हमें भी कर हमना भी आता, हमें क्या की इज्जत के मारे एक भाई के सका ना को हमें भी छुपके हिस्सा
ಚುಪ್
ಮರಮ್ಮ.
ತೋರಿಸ್ತೀನಿ ಇವತ್ತೆ ನಿಮಗೆ.
ಮಾಡಿ ಮಾಡಿ, ಅದೇನು ಮಾಡ್ತೀರ ಮಾಡಿ.
ಏನೇನ್ ಮಾಡ್ತಾರೆ?
ಮಾಡಿ ಅಣ್ಣ, ನಾವು ಮಾಡ್ತೀವಿ, ಮಾಡಿ.
ಮಾಡು, ಅದೇನ್ ಮಾಡ್ತೀಯ?
ಮಾಡ್ತೀನಿ ಮಾಡಿ. ನಾನು ಏನೋ ಮರ್ಯಾದೆಯಿಂದ ಮಾತಾಡ್ತಾ ಇದ್ದೀನಿ ತಾನೇ, ನೀವು ಏನಕ್ಕೆ ಮರ್ಯಾದೆ ಕೊಡ್ತಲ್ಲ?
ಏನ್ ಮರ್ಯಾದೆ? ಎಂತನ ಮರ್ಯಾದೆ? ಬರ್ತೀನಲ್ಲ ಮರ್ಯಾದೆ ಮತ್ ಕೊಡ್ಬೇಕು.
ಕೊಡಬೇಕು ಎಲ್ಲರಿಗೂ
ಮತ್ ಕೊಟ್ಟ ಹಂಗಾದ್ಮೇಲೆ ಕೊಡ್ಬೇಕು.
ಕೊಡ್ತೀವಿ. ಈ ತಿಂಗಳು ಇಲ್ಲ ನಮ್ಮ ಹತ್ರ.
ಇಲ್ಲವಂತೆ.
ಇಲ್ಲ ಅಂದ್ರೆ ಏನು ಜೀವ ತಗೊಂಡು ನಿಮ್ಮ ಕಡೆಯಿಂದ ಜೀವ ತಗೊಂಡು ಕಂಪ್ಲೇಂಟ್ ಕೊಡ್ಲಾ?
ಏನ್ ಜೀವ ತಕ್ಕತ್ ಕೊಟ್ರೆ ಯಾವ್ದ್ರ ಮಗಲ್ಲ ನಾನು ಕೊಡ್ರೆ.
ಹಾಂ ಆಯ್ತು ಆಯ್ತು ಬಿಡಿ, ಸರಿ ಆಯಿತು ಹೋಗಿ.
ಹಲೋ ಹಲೋ,
ಆಯ್ತು ಕೊಡ್ತೀನಿ ಹೋಗಿ.
ಚುಪ್ಪ ಚುಪ್ಪ
ಚುಪ್ಪ ಬಾತಿಮೆ.
ಚುಪ್ಪ.
ನಮಗೆ ನೀವು ಬಡ್ಡಿಗೆ ಅಂತ ಕೊಟ್ಟಿರೋದು ಚೀಟಿ ಅಂತ ನಾನು ಹಾಕಿಲ್ಲ. ನೀವು ಹಾಕ್ಕೊಂಡಿರೋ ಚೀಟಿ ಕೂಕ್ಕೊಟ್ಟಿರೋದು ನಮಗೆ. ನಮ್ಗೆ ಹಿಂಸೆ ಕೊಡೋಕ್ಕೆ ನೀವು.
ಏನ್ ಹಿಂಸೆ ಕೊಡಕ್ ನಿಮ್ಗೆ ದುಡ್ಡು ಕೊಡಕ್ ಬಂದದ್ದೆ?
ಹಾಂ, ನಾನು ಕೊಡ್ತೀವಿ ಅಂತ ಹೇಳಿದ್ಮೇಲೆ ಕೊಡಬೇಕು, ಹೇಳಿದ್ಮೇಲೆ ಕೊಡಬೇಕು.
ಹಿಂಸೆ ಕೊಟ್ಟು ಅಂಗಡಿ ಬಸ್ಸಿಗೆ ಏನಕ್ಕೆ ಬಂದ್ರಿ ಮತ್ತೆ?
ನೀವಲ್ಲ ಎಲ್ಲರಿಗೂ ಕೊಡ್ಬೇಕು. ನಾನು ನಿಮ್ಗೆ ಅಂತಲ್ಲ, ಯಾರು ಈ ಥರ ಮಾಡ್ತಾ ಇಲ್ಲ.
ಎಲ್ಲಾರು ಕೊಡೋದು ನಿಮ್ಮಿದಾಟು, ನನ್ಗೇನ್ ಹೇಳ್ತೀರಲ್ಲ? ನನ್ಗೇನ್ರಿ ಹೇಳ್ತೀರಾ?
ಚುಪ್ಕೆ ಬೈಟ ಕ್ಲಾಸ.
ಹಲೋ, ಇಲ್ಲಿ ನಾವು ಚೀಟಿ ಕಟ್ಟಿ ಚೀಟಿ ದುಡ್ಡು ಕೊಡ್ದಲೆ ಮಂತಕ್ ಬಂದ್ರೆ ಇಲ್ಲದ್ದೇ ಮಾತಾಡ್ತಾವ್ರೆ. ಗಲಾಟೆ ಆಗಿದೆ. ಹಾ, ಚೀಟಿ ಪಬ್ಲಿಕ್ ಗಲಾಟೆ. ಹಾ, ಚೀಟಿ ತಗೊಂಡು ಚೀಟಿ ಒಂದ್ ವರ್ಷದಿಂದ ಕಟ್ತಲೆ ಆಟ ಆಡ್ತಾವ್ರೆ.
ವರ್ಷನ ಕಟ್ಟಿಲ್ಲ, ಕಟ್ಟಿಲ್ವಾ? ಸುಳ್ಳು ಯಾಕೆ ಹೇಳ್ತೀರಾ?
छोड़ ब्लान छोड़ किसे ब्लान।
ಹಾ. they ಹಾ, hassan ತಾಲೂಕು ದೇವೇಗೌಡ ನಗರ.
ಮತ್ತೆ ಟೈಮ್ನ ಹ್ಯಾವ ಬಲಾಲಕ್ ಬಿಟ್ನೆ.
ದೇವೇಗೌಡ ನಗರ.
कैसा बैठना।